ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅನಿಲ್ ಅಂತ. ನಾನು ದೇಸಿರಿ ನ್ಯಾಚುರಲ್ಸ್ ಅನ್ನೋ ಒಂದು ಸಂಸ್ಥೆಯಿಂದ ಬಂದಿದ್ದೀನಿ. ಮೂಲತಃ ನಮ್ಮದು ಎಣ್ಣೆಗಳನ್ನ ತೆಗೆಯುವಂಥ ಒಂದು ಸಂಸ್ಥೆ. ಏನಂತ ಹೇಳಿದ್ರೆ ಎತ್ತಿನ ಗಾಣದಿಂದ ತೆಗೆಯುವಂಥದ್ದು. ಈಗಿನ ಕಾಲದಲ್ಲೆಲ್ಲ ಎಣ್ಣೆಗಳೆಲ್ಲ ಇಂಪ್ಯೂರಿಟೀಸ್ ಎಲ್ಲ ನೀವೇ ನೋಡ್ತಾ ಇದ್ದಾರೆ, ಯಾವ ಥರ ಪೆಟ್ರೋಲಿಯಂ ಬೈ ಪ್ರಾಡಕ್ಟ್ ಯೂಸ್ ಮಾಡಿಬಿಟ್ಟು ಎಣ್ಣೆಗಳು ತೆಗಿತಾ ಇದ್ದಾರೆ ಅಥವಾ ಇದು ಮಾಡ್ತಾ ಇದ್ದಾರೆ ಅನ್ನೋದನ್ನ. ಸೊ ನಾವು ಬೇಸಿಕ್ಲಿ ಒಂದು 7 ವರ್ಷದಿಂದ ಎತ್ತಿನ ಗಾಣ ಯೂಸ್ ಮಾಡಿ ಮರಗಾಣದಿಂದ ಕಡಲೆಕಾಯಿ, ಕೊಬ್ಬರಿ, ಎಳ್ಳು, ಹುಚ್ಚೆಳ್ಳು, ಕುಸುಬೆ, ಸೂರ್ಯಕಾಂತಿ ಎಣ್ಣೆ, ಹರಳೆಣ್ಣೆ ಕಾಯಿಸಿ ಬೇಯಿಸಿ ತೆಗೆದಿರುವಂಥದ್ದು, ಹೇರ್ ಆಯಿಲ್, ಒಂದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರುವಂಥ ತಲೆಗಚ್ಚೋ ಎಣ್ಣೆ, ಜೊತೆಗೆ ಸಿರಿಧಾನ್ಯಗಳು, ಅದ್ರ ಜೊತೆಗೆ ಸಾಂಬಾರ್ ಪದಾರ್ಥಗಳು, ನ್ಯಾಚುರಲ್ ಆಗಿ ಮಾಡಿರುವಂಥ ಸೋಪ್ಸು, ನಾವೇ ಹ್ಯಾಂಡ್ ಮೇಡ್ ಸೋಪ್ಸ್ಗಳು ವಿತ್ ಆಯಿಲ್ಸ್ ಯೂಸ್ ಮಾಡಿರುವಂಥದ್ದು. ಈ ಥರದ ಒಂದು ನ್ಯಾಚುರಲ್ ಪ್ರಾಡಕ್ಟ್ನ ಸುಮಾರು ಒಂದು 7 ವರ್ಷದಿಂದ ನಾವು ಗ್ರಾಹಕರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ದು ಮೂಲ KR ನಗರ, ಮೈಸೂರು. ಅಲ್ಲಿಂದ ಬೆಂಗಳೂರು ಹತ್ರ ಮಾಗಡಿ ಹತ್ರ, ಬೆಂಗಳೂರು ಮಾಗಡಿ ಹತ್ರ ಒಂದು ಘಟಕ ಇದೆ. ಎರಡು ಘಟಕದಿಂದ ಸುಮಾರು 15 ಗಾಣಗಳಿಂದ ತಿಂಗಳಿಗೆ ಒಂದು 8ರಿಂದ 10 ಸಾವಿರ ಲೀಟರ್ಸ್ ಎಣ್ಣೆಗಳನ್ನ ತೆಗೆದು ತುಂಬಾ ಹೈಜೀನ್ ಆಗಿ ಪ್ಯಾಕ್ ಮಾಡಿ ಅದನ್ನ ಕಸ್ಟಮರ್ ತಲುಪಿಸುವಂತ ಕೆಲಸ ಮಾಡ್ತಾ ಇದೀವಿ. ಬೆಂಗಳೂರು, ಮೈಸೂರು, ಹಾಸನ, ತುಮಕೂರು, ಜೊತೆಗೆ ಪಿರಿಯಾಪಟ್ಟಣ, ಈಗ ರೀಸೆಂಟ್ ಆಗಿ 30ನೇ ತಾರೀಕಿಗೆ ಪ್ರತಿ ತಿಂಗಳು ತಿಪಟೂರು, ಈ ತರದ ಹೋಮ್ ಡೆಲಿವರೀಸ್ ಎಲ್ಲ ಸ್ಟಾರ್ಟ್ ಮಾಡಿದೀವಿ. ಅವ್ರು ಆರ್ಡರ್ ಮಾಡಿದ ಗ್ರಾಹಕರಿಗೆ ನಾವೇ ನೇರವಾಗಿ ಮನೆಗೆ ತಲುಪಿಸುವಂತ ಕೆಲಸ, ಯಾವುದೇ ಮಿಡ್ಲು ಪಾರ್ಟೀಸ್ಗಳಿಲ್ಲ, ನೇರವಾಗಿ ಮನೆಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡ್ಕೊಂಡಿದೀವಿ. ಇದಿಷ್ಟು ನಮ್ಮ ಪ್ರಾಡಕ್ಟ್ ಬಗ್ಗೆ.
ನಮ್ಮಲ್ಲಿ ಮೇಜರ್ ಆಗಿ ಸಿರಿಧಾನ್ಯಗಳ ಅವಲಕ್ಕಿ, ಸಿರಿಧಾನ್ಯಗಳಿಂದ ಮಾಡಿರೋ ಪದಾರ್ಥಗಳಿದೆ ಸರ್. ಅಂದರೆ ಸಿರಿಧಾನ್ಯಗಳಿಂದ ಮಾಡಿರೋ ನವಣೆ, ಆರ್ಕ, ಸಾಮೆ, ಊದಲು, ಬರಗುವಿಂದ ಮಾಡಿರೋ ನೂಡಲ್ಸ್ಗಳಿದೆ. ನೂಡಲ್ಸ್ ಇದೆ. ನೂಡಲ್ಸ್ ಆದಮೇಲೆ ಶಾವಿಗೆಗಳು, ನವಣೆ, ಆರ್ಕ, ಸಾಮೆ, ಶಾವಿಗೆ, ಅವಲಕ್ಕಿಗಳು, ಪಾಸ್ತಾ. ಇದನ್ನ ಹೆಂಗೆ ಬಿಸಿ ಹಾಲಿಗೆ ಶಾವಿಗೆ, ಅವಲಕ್ಕಿಗಳನ್ನೆಲ್ಲ ನೀವು ಬಿಸಿ ಹಾಲಿಗೆ ಹಾಕೊಂಡು ತಿನ್ಬೋದು, ಒಗ್ಗರಣೆ ಹಾಕೋಬೋದು, ಮೊಸರು ಹಾಕೊಂಡು ತಿನ್ಬೋದು. ಹಾಗೆ ನಮ್ಮ ಹತ್ರ ಸೈಂದ್ರವ ಲವಣ, ಹಿಮಾಲಯನ್ ರಾಕ್ ಸಾಲ್ಟು, ಸೈಂದ್ರವ ಲವಣ ಇದೆ, ಹಿಮಾಲಯನ್ ರಾಕ್ ಸಾಲ್ಟ್ ಇದೆ, ರಾಕ್ ಸಾಲ್ಟ್ ಪೌಡರ್ ಇದೆ, ಇದು ಸೀ ಸಾಲ್ಟ್ ಇದೆ, ಆರ್ಗ್ಯಾನಿಕ್ ಜಾಗ್ರಿ ಪೌಡರ್ ಇದೆ, ಅದ್ರ ಜೊತೆ ಶುಗರ್ ಪೌಡರ್ ಇದೆ ಸರ್. ಹಾಗೆ ನಮ್ಮ ಹತ್ರ ಬೆಲ್ಲದಿಂದ ಮಾಡಿರೋ ಕೊಬ್ಬರಿ ಮಿಠಾಯಿ ಇದೆ. ಬೆಲ್ಲ, ಕೊಬ್ಬರಿ, ಏಲಕ್ಕಿ, ಎಳ್ಳು ಹಾಕಿ ಮಾಡಿರೋ ಕೊಬ್ಬರಿ ಮಿಠಾಯಿಗಳಿಗೂ ಪ್ರಾಡಕ್ಟ್ ಅವೈಲಬಿಲಿಟಿ ಇದೆ ಸರ್.
ನಮಸ್ತೆ, ನಾವು ಚಿಕ್ಕಮಗಳೂರು ಜಿಲ್ಲೆ ಕಡೂರಿಂದ ಬಂದಿರೋದು. ನಮ್ಮದು ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸ್ಗಳಿದೆ. ಅಂದರೆ ಮನೆಯಲ್ಲೇ ನಾವು ತಯಾರಿಸಿ ಮಾರಾಟ ಮಾಡೋದು. ನಮ್ಮದೇ ಮಾರ್ಕೆಟಿಂಗ್ ಕೂಡ ನಮ್ಮದೇ ಆಗಿರುತ್ತೆ ಮತ್ತು ತಯಾರಿಕೆ ಕೂಡ ನಾವೇ ಮಾಡಿರ್ತೀವಿ. ನಮ್ಮದು ಪುಳಿಯೋಗರೆ, ಸಾಂಬಾರು ಪುಡಿ, ರಸಮ್ಮು, ಬಿಸಿಬೇಳೆಬಾತ್ ಪುಡಿ, ಈ ಥರ ಎಲ್ಲ ಹೋಮ್ ಮೇಡ್ ಪದಾರ್ಥಗಳು, ಹಲಸಿನ ಹಪ್ಪಳ, ಹಲಸಿನ ಚಿಪ್ಸು ಮತ್ತು ಹಲಸಿನ ಬೀಜದ ಬಿಸ್ಕೆಟು, ಈ ಥರದ್ದೆಲ್ಲ ಪದಾರ್ಥಗಳು ಸಿಗತ್ತೆ. ನಾವು ಎಲ್ಲ ಹೋಲ್ಸೇಲ್ ದರದಲ್ಲಿ ನಾವು ಕೊಡ್ತಾ ಇದ್ದೀವಿ ಕಸ್ಟಮರ್ಗಳಿಗೆಲ್ಲ. ನೇರ ಗ್ರಾಹಕರಿಗೆ ಕೊಡೋದ್ರಿಂದ ನಾವು ಯಾವುದೇ ರೀತಿ ಹೆಚ್ಚಿನ ಬೆಲೆಯನ್ನು ಇಟ್ಟಿರಲ್ಲ. ಹಾಗಾಗಿ ಎಲ್ಲ ನಮ್ಮ ಪದಾರ್ಥಗಳನ್ನು ಕೊಂಡ್ಕೊಂಡು ದೇಶಿ ವಸ್ತುಗಳಿಗೆ ಉತ್ತೇಜನ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀವಿ.
ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದ್ರೆ ಹೇಳಿ, ನಾವು ಡೆಲಿವರಿ ಏನಾದರೂ.
ನಮ್ಮದು ಕಾಂಟ್ಯಾಕ್ಟ್ ನಂಬರು 9611609483. ಈ ನಂಬರಿಗೆ ಸಂಪರ್ಕಿಸಿದ್ರೆ ಎಲ್ಲ ಪದಾರ್ಥಗಳು ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ. Thank you.
ನಾನು ತಡಸೂರು ಸಿದ್ಧಗಂಗಾ ಅಂತ. ನಾನು ದೇಸಿ ನಾಟಿ ಹಸುವಿನ ಉತ್ಪನ್ನಗಳನ್ನ ಮಾಡ್ತೀನಿ. ವಿಭೂತಿ, ಧೂಪ, ದೀಪ, ಮತ್ತು ದಂತಮಂಜನ್ನು, ಮತ್ತು ಮತ್ತೆ ಇನ್ನು ದೀಪಗಳು, ಪಂಚಗವ್ಯ ದೀಪಗಳು ಎಲ್ಲ ಮಾಡ್ತೀನಿ. ಮತ್ತೆ ರಾಗಿಯಿಂದ ಉರಿ ಹಿಟ್ಟು, ಮಾಲ್ಟು, ಮತ್ತೆ ಸಿರಿಧಾನ್ಯದಿಂದ ಚಕ್ಲಿ, ಲಡ್ಡು, ಮತ್ತೆ ಹಳಸಿನಕಾಯಿ ಚಿಪ್ಸು, ಹಪ್ಪಳ, ಹಳಸಿನಕಾಯಿಂದ ಲಡ್ಡು, ಮತ್ತೆಲ್ಲ ಎಲ್ಲ ಥರದ ಫುಡ್ಗಳನ್ನು ಮಾಡ್ತಾ ಇದ್ದೀನಿ.
ಡೀಟೇಲ್ಸ್ ಹೇಳಿ ಏನಾದರೂ. ಈಗ ಅವ್ರಿಗೆ ಬೇಕು ಅಂದರೆ ಕಾಲ್ ಮಾಡಿದ್ರೆ ಕಳ್ಸ್ಕೊಡ್ತೀರಾ, ಕೊರಿಯರ್ ಮಾಡ್ತೀರಾ?
ಹ್ಞೂ, ಎಲ್ಲ ಮಾಡ್ತೀವಿ, ಕಳಿಸ್ಕೊಡ್ತೀವಿ. ಹ್ಞೂ, ಯಾರಿಗಾದ್ರೂ ಬೇಕಂದ್ರೆ ಈ ನಂಬರಿಗೆ ನನ್ನ ನಂಬರ್ 9743432154, ಈ ನಂಬರಿಗೆ ಕಾಲ್ ಮಾಡಿದ್ರೆ ಕೊರಿಯರ್ ಮಾಡ್ತೀವಿ ಬೇಕಾದ್ರೆ.
ಹೇಳಿ.
ನಮ್ಮ ಹೆಸರು ಮಲ್ಲೇಶ್ ಅಂತ ಹೇಳ್ಬಿಟ್ಟು ನಾವು ಚನ್ನಪಟ್ಟಣ ತಾಲೂಕು ಮೆಣಸಿನಹಳ್ಳಿ ಅಂತ ಗ್ರಾಮದಿಂದ ಬರ್ತೀವಿ. ನಾವು ಇವಾಗ ಹಲಸಿನ ಚಿಪ್ಸು, ಹಲಸಿನ ಹಪ್ಪಳ ಸೀಸನ್ನಲ್ಲಿ ಮಾತ್ರ ಮಾಡ್ತೀವಿ. ಮತ್ತೆ ಸಿರಿಧಾನ್ಯಗಳ ಹಪ್ಪಳಗಳು ಇದೆ. ಅದರ ಜೊತೆಗೆ ಬನಾನ 100 ರೂಪಾಯಿ ಅಕ್ಕ. ಬನಾನಾ ಚಿಪ್ಸು, ಬನಾನಾ ಚಿಪ್ಸಲ್ಲಿ ಮೂರು ಥರ ಮಾಡ್ತೀವಿ. ಬನಾನಾ ಚಿಪ್ಸಲ್ಲಿ ಪೆಪ್ಪರು, ಖಾರ, ಸಾಲ್ಟೆಡ್ ಇದೆ. ಇದೆ ಅಕ್ಕ, 100 ರೂಪಾಯಿ ಅಕ್ಕ. ಮತ್ತು ನಮ್ಮದು ಉಪ್ಪಿನಕಾಯಿಗಳು, 20 ಥರ ಉಪ್ಪಿನಕಾಯಿಗಳು ಕೂಡ ಮಾಡ್ತಾ ಇದೀವಿ. ಎಲ್ಲ ಸ್ವಸಹಾಯಕ ಸಂಘ ಕಟ್ಕೊಂಡು ಎಲ್ಲ ನಾವು ಒಂದು ನ್ಯಾಚುರಲ್ ಪ್ರಾಡಕ್ಟ್ ಮಾಡಬೇಕಂತ ರೆಡಿ ಮಾಡಿ ಎಲ್ಲ ಕಡೆ ಮಾಡ್ತಾ ಇದೀವಿ. ನಾವು KVK training ತಗೊಂಡು, GKVK training ಮತ್ತು ಹೆಸರುಘಟ್ಟದಲ್ಲೆಲ್ಲ ಟ್ರೈನಿಂಗ್ ತಗೊಂಡು ಕೂಡ ಮಾಡ್ತಾ ಇದೀವಿ. ಐಟಮ್ಸ್ಗಳೆಲ್ಲ ಎಲ್ಲ ನ್ಯಾಚುರಲ್ ಆಗಿರುತ್ತೆ ಅಕ್ಕ. ಇದು ಸಿರಿಧಾನ್ಯಗಳ ಹಪ್ಪಳ ಇದು.